ಆನಂದ,
ಅಮರ್,
ಮನಸಾರೆ ಪ್ರೀತಿಸಿದ ಅಶ್ವಿನಿಯನ್ನು ನೀನು ನನಗೆ ಮದುವೆ ಮಾಡಿಕೊಟ್ಟ ನಿನ್ನನ್ನು ತ್ಯಾಗಿ ಎನ್ನಲೇಬೇಕು ಮಿತ್ರ, ತ್ಯಾಗಿ ಎನ್ನಲೇಬೇಕು. ಆದರೆ ಅಶ್ವಿನಿಯನ್ನು ಮದುವೆಯಾಗಿ ನಾನು ಅಶ್ವಿನಿಗೆ ಯಾವ ಸುಖವನ್ನು ನೀಡಲಿಲ್ಲ ಮಿತ್ರ, ಯಾವ ಸುಖವನ್ನು ನೀಡಲಿಲ್ಲ. ಅವಳ ಜೀವನವನ್ನು ಹಾಳು ಮಾಡಿದ ಮಹಾಪಾಪಿ ನಾನು ಮಿತ್ರ, ಮಹಾಪಾಪಿ.
ಅಮರ್, ಹೀಗೇಕೆ ನುಡಿಯುತ್ತಿರುವೆ? ಏನಾಗಿದೆ ನಿನಗೆ?
ಆನಂದ, ನನಗೇನಾಗಿದೆ ಎಂದು ನೀನು ಮುಚ್ಚಿಟ್ಟರು ಪ್ರಯ ಮುಚ್ಚಿಟ್ಟಲು ಪ್ರಯತ್ನಿಸಿದರು ನನಗೇನಾಗಿದೆ ಎಂದು ನಾನು ಚೆನ್ನಾಗಿ ಬಲ್ಲೆ ಆನಂದ್. ನೋಡು, ನನಗೂ ಗೊತ್ತಿದೆ ನಾನು ಈ ಲೋಕದ ಕೆಲವೇ ದಿನದ ಅತಿಥಿ ಎಂದು.
ಅಮರ್, ನೀನು ತಪ್ಪಾಗಿ ತಿಳ್ಕೊಂಡಿದ್ಯಾ? ನಿನಗೆ ಏನೂ ಆಗುದಿಲ್ಲ. ಡಾಕ್ಟರ್ ಹೇಳಿಲ್ವೇ ಶಸ್ತ್ರಚಿಕಿತ್ಸೆಯ ನಂತರ ನೀನು ಗುಣವಾಗುವೆ ಎಂದು ಡಾಕ್ಟರ್ ಹೇಳಿದಾರಲ್ಲ ಅಮರ್.
ಆನಂದ, ಪ್ರತಿಯೊಬ್ಬರ ಡಾಕ್ಟರ್ ಸಹ ರೋಗಿಗೆ ನೀನು ಮರಣ ಹೊಂದುತ್ತೆ ಎಂದು ಹೇಳುತ್ತಾರೇನೋ, ನೀನು ಗುಣವಾಗುತ್ತೆ ಎಂದು ಹೇಳುತ್ತಾರೆ. ನೋಡು ಆನಂದ್, ಈ ಜೀವನದಲ್ಲಿ ಹುಟ್ಟಿಸುವುದು ಡಾಕ್ಟರ್ ಕೈಯಲ್ಲಿದ್ದರೆ ಸಾಯಿಸುವುದು ಆ ಭಗವಂತನ ಕೈಯಲ್ಲಿದೆ. ಬದುಕಿಸುವುದು ಮಾನವನ ಕೈಯಲ್ಲಿದ್ದರೆ ಈ ಜೀವನದಲ್ಲಿ ಸಾವು ಎಂಬ ಪದವೇ ಇರುತ್ತಿರಲಿಲ್ಲ ಆನಂದ, ಸಾವು ಎಂಬ ಪದವೇ ಇರುತ್ತಿರಲಿಲ್ಲ. ಎಲ್ಲರೂ ಚಿರಂಜೀವಿಗಳಾಗಿರ್ತಿದ್ರು ಆನಂದ್, ಚಿರಂಜೀವಿಗಳಾಗುತ್ತಿದ್ದರು. ನೋಡು ಆನಂದ, ಒಂದು ವ್ಯಕ್ತಿ ಸಾಯುವುದು ನಿಶ್ಚಿತ ಎಂದಾದ ಮೇಲೆ ಆ ವ್ಯಕ್ತಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿ ಸತ್ತರೆ ಅವನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಆನಂದ್, ಶಾಂತಿ ಸಿಗುತ್ತದೆ. ನೋಡು, ಈಗ ನಾನು ನಿನ್ನಲ್ಲಿ ಒಂದು ವಿಚಾರ ಹೇಳುತ್ತಿರುವೆ, ನೀನು ದಯವಿಟ್ಟು ಅದನ್ನು ನಡೆಸಿಕೊಡುತ್ತೇನೆ ಎಂದು ನನಗೆ ವಚನ ಕೊಡಬೇಕು ಮಿತ್ರ, ನನಗೆ ವಚನ ಕೊಡಬೇಕು.
ಆಗಲಿ ಮಿತ್ರ, ಅದು ಯಾವ ವಿಷಯ ಅಂತೂ ಹೇಳ್ಬೋದೇ?
ಆನಂದ, ಒಂದೊಮ್ಮೆ ಈ ಶಸ್ತ್ರಕ್ರಿಯೆಯಲ್ಲಿ ಆ ಭಗವಂತನ ಪಾದಕ್ಕೆ ನಾನು ಸೇರಿದರೆ ಆನಂದ್, ಆನಂದ್ ದಯವಿಟ್ಟು ನನ್ನ ಪತ್ನಿ ವಿಧವೆಯಾಗದಂತೆ ನೀನು ನನ್ನ ಪತ್ನಿಗೆ ಮಾಂಗಲ್ಯ ಭಾಗ್ಯ ಕೊಡಬೇಕು.
ಏನ್ ನುಡಿತಾ ಇರುವೆ ನೀನು? ನಾನು ಅಶ್ವಿನಿಗೆ ಮಾಂಗಲ್ಯ ಭಾಗ್ಯ ಕೊಡಬೇಕೆ? ಇದು ನನ್ನಿಂದ ಸಾಧ್ಯವಿಲ್ಲ ಅಮರ್, ಇದು ನನ್ನಿಂದ ಸಾಧ್ಯವಿಲ್ಲ.
ಅಮರ್, ಸಾಧ್ಯವಿಲ್ಲವೆಂದು ನುಡಿದು ನನ್ನ ಮನಸ್ಸನ್ನು ನೋಯಿಸಬೇಡ ಮಿತ್ರ, ನನ್ನ ಮನಸ್ಸನ್ನು ನೋಯಿಸಬೇಡ. ನೋಡು, ಒಂದು ಮಾತು ಹೇಳ್ತೇನೆ. ನಾವಿಬ್ಬರೂ ಪರ ಪರಸ್ಪರ ಪ್ರೀತಿಸಿ ಮದುವೆಯಾದರೂ ನನ್ನೊಂದಿಗೆ ಯಾವ ದೈಹಿಕ ಸಂಪರ್ಕವನ್ನು ದೈಹಿಕ ಸಂಪರ್ಕ ಇರದೆ ನನ್ನ ಅಶ್ವಿನಿ ಪವಿತ್ರಳಾಗಿದ್ದಾಳೆ. ಈ ಸಮಾಜದವರು ನಾವಿಬ್ಬರು ಸತಿಪತ್ನಿಗಳಾದರೂ ಅವಳು ಪವಿತ್ರಳಾಗಿದ್ದಾಳೆ. ನೋಡು ಆನಂದ, ಈ ವಿಷಯವನ್ನು ನಾನು ನನ್ನ ಅಶ್ವಿನಿಗೂ ಮತ್ತು ಅವಳನ್ನ ಪ್ರಭಾಕರ್ನಿಗೂ ಹೇಳಿದ್ದೇನೆ, ಅವರು ಒಪ್ಪಿದ್ದಾರೆ. ನೋಡು, ಸ್ನೇಹ ಬಂಧನದಲ್ಲಿ ಸಿಲುಕಿದ ನೀನು ಈ ನನ್ನ ಮಾತನ್ನು ನಡೆಸಿಕೊಡಲೇಬೇಕು. ನೋಡು ಮಿತ್ರ, ಪ್ಲೀಸ್ ಈ ಮಾತು ನೀನು ನಡೆಸಿಕೊಡಲೇಬೇಕು ಮಿತ್ರ, ನಡೆಸಿಕೊಡಲೇಬೇಕು.
ಅಮರ್, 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 ಅಮರ್.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕವೆಲ್ಲ ಸ್ನೇಹ ಚಿರಂಜೀವಿ. ಹಾಡುಗಳು ಸ್ನೇಹ
ಹೇ ದೇವ, ಎಂತಹ ಧರ್ಮ ಸಂಕಟದಲ್ಲಿ ನೀನು ನನ್ನನ್ನು ಸಿಲುಕಿಸಿಬಿಟ್ಟೆ. ಅಶ್ವಿನಿಗೆ ನಾನು ಬಾಳ್ಕೊಳ್ಬೇಕೆ? ಅಶ್ವಿನಿಯ ಮಾಂಗಲ್ಯ ನನ್ನಿಂದ ಉಳಿಯಬೇಕೆ? ಇದು ಸಾಧ್ಯವಿಲ್ಲ, ಇದು ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಆನಂದ್,
ಯಾರು ಯಾರು ನನ್ನನ್ನು ಕರೆದವರು?
ನಾನು ನಿನ್ನ ಅಂತರ.
ಏನು ನನ್ನಿಂದ ಏನಾಗಬೇಕಾಗಿದೆ?
ಕಾರಣ ಆನಂದ, ವಿಧವೆಯಾಗುತ್ತಿರುವ ಒಂದು ಹೆಣ್ಣಿಗೆ ತಾಳಿಯ ಭಾಗ್ಯ ಕೊಡುವುದರಲ್ಲಿ ಯಾವ ತಪ್ಪೂ ಇಲ್ಲ. ನಿನ್ನ ಸ್ನೇಹಿತನಿಗೆ ವಚನ ಕೊಟ್ಟಿರುವೆ ಎಂದ ಮೇಲೆ ಅದನ್ನು ನಡೆಸಿಕೊಡಬೇಕಾದದ್ದು ನಿನ್ನ ಕರ್ತವ್ಯ. ನಿನ್ನ ಪ್ರೇಯಸಿ ನಿನ್ನ ವಚನಕ್ಕೆ ಕಟ್ಟುಬಿದ್ದು ಅಮರನ ಕೈ ಹಿಡಿದು ಈಗಾಗಲೇ ನರಕ ಜೀವನ ಸಾಗಿಸುತ್ತಿರುವಾಗ ಇನ್ನು ಅವಳು ವಿಧವೆಯಾಗಿ ದುಃಖದ ದಾವಾಗ್ನಿಯಲ್ಲಿ ಬೇಯುತ್ತಿರುವುದನ್ನು ನೋಡಿ ನೀನು ನಗು ನಗುತ್ತಾ ಬಾಳಬೇಕೆಂದು ಮಾಡಿರುವೆಯಾ? ನೋಡು ಆನಂದ, ಒಂದು ವಿಧವೆ ಹೆಣ್ಣಿಗೆ ನೀನು ಬಾಳು ಕೊಟ್ಟರೆ ಸಮಾಜ ಸೇವಕನಾದ ನಿನ್ನ ಘನತೆ ಇನ್ನೂ ಹೆಚ್ಚುತ್ತದೆ. ನೋಡು, ವಿಚಾರ ಮಾಡು.
ಹಾಗೆ ನನ್ನ ಅಶ್ವಿನಿ ವಿಧವೆ ಆಗಬಾರ್ದು, ಅಶ್ವಿನಿ ವಿಧವೆ ಆಗಬಾರ್ದು. ಅಶ್ವಿನಿಗೆ ನಾನು ಬಾಳು ಕೊಡಲೇಬೇಕು. ಅಶ್ವಿನಿ ಉಳಿಯಬೇಕಂತಾದರೆ ನಾನು ಅವಳ ಮಾಂಗಲ್ಯವನ್ನ ಕಟ್ಟಿಕೊಡ್ಲೇಬೇಕು.
ಎಲ್ಲಿ ಹೋದ್ರು ಅವರೆಲ್ಲ? ಎಲ್ಲಿ ಹೋದ್ರು ಅವರು?
ಏ ಪಾಪಿಗಳ, ಬಿಡು ನನ್ನನ್ನ, ಬಿಡು. ವಜ್ರಕಾಂತ್, ಎಚ್ಚರವಿರಲಿ. ನೀನು ಏನು ಮಾಡ್ತಾ ಇದೀಯ ಅಂತ ಅನ್ನೋದು ಮೊದಲು ವಿಚಾರವಿರಲಿ. ನೋಡು, ನನ್ನನ್ನು ಸಾಯಿಸಬೇಡ ವಜ್ರಕಾಂತ್, ನನ್ನನ್ನು ಸಾಯಿಸಬೇಡ.
ಅಂತೂ ಹುಡುಕುತ್ತ ಹೊರಟ ಬೇಟೆ ತಂದಿಂದುತ್ತಾರೆ ನಮ್ಮ ಬಲೆಯಲ್ಲಿ ಬಿದ್ದಿತು. ಏ ಆನಂದ, ನಮ್ಮ ಪ್ರತಿಯೊಂದು ಕಾರ್ಯಕ್ಕೆ ಅಡ್ಡಿಯಾಗುತ್ತಿರುವ ನೀನು ನಿನ್ನನ್ನು ಬಹುಬೇಗ ಯಮ ಸದನದ ದಾರಿ ತೋರಿಸುತ್ತೇನೆಂದು ಹೇಳಿದೆಯಲ್ಲ, ಈಗ ಅದ ಅವಕಾಶ ಈಗ ಬಂದಿದೆ. ಆನಂದ,
ಏ ವಜ್ರಕಾಂತ್, ನಿನ್ನ ಗೊಡ್ಡು ಬೆದರಿಕೆಗೆ ಹೆದರುವನಲ್ಲ ಈ ಆನಂದ. ಸಮಾಜ ಸೇವಕನಾಗಿ ನಮ್ಮ ಸಮಾಜದಲ್ಲಿ ಎಲ್ಲರನ್ನ ನಿನ್ನ ಕುಡಿತದ ಚಟದಿಂದ ಬೇರೆ ಮಾಡಲಿಲ್ಲ. ನಾನು ಸಮಾಜ ಸೇವಕ ಆನಂದನೇ ಅಲ್ಲ. ಅದರಲ್ಲಿ ನಿನ್ನ ಹೋರಾಟದಲ್ಲಿ ನಾನು ಒಂದು ವೇಳೆ ಸತ್ತರೆ ಅದು ಸ್ವರ್ಗ ಸುಖ, ಮಡಿದರೆ ಏ ನೀನೇನು ನನ್ನ ಜೀವ ತೆಗಿತ್ಯಾ? ಹ್ಮ್, ಈ ಈ ಕಟ್ಟನ್ನ ಬಿಚ್ಚಿ ನೋಡು, ಆಮೇಲೆ ಗೊತ್ತಾದ ಈ ಆನಂದದು.
ಏ ಏ ನಿನ್ನ ಚಾಬುಕೆಲ್ಲ ಹೋಯ್ತ ನೀನು? ತಗೊಂಡು ಬನ್ನಿ ಜನ. ಆ ಹೊಡೆ ಅವನಿಗೆ, ಹೊಡೆ, ಬಾರ್ಸಲ್ಲ ಬಾರ್ಸಲ್ಲ. ಏ ನಿಮ್ಮ
ಛೀ ಪಾಪಿ, ಕಟ್ಟು ಹಾಕಿ ಹೊಡಿಲಿಕ್ಕೆ ನೀನು ನಾಚಿಕೆ ಆಗ್ಬೇಕು.
ಏ
ಕಟ್ಟನ್ನ ಬಿಚ್ಚಿ ನೋಡು ಒಮ್ಮೆ, ಅದು ಏನಾಗುತ್ತೆ ಅಂತ ಮುಂದೆ ನಾನು ನೋಡ್ತೇನೋ.
ಏ ಆನಂದ, ಸಮಾಜ ಸೇವಕನೆಂದು ನಟಿಸಿ ನಮ್ಮೊಂದು ಪ್ರತಿ ಬಿಸಿನೆಸ್ ಬಂದ್ ಮಾಡಿದ ನಿನ್ನನ್ನ
ಆ
ಏ ನಿನ್ನ ನಿನ್ನನ್ನ ಹೀಗೆ ಬಿಟ್ರೆ ನಾವು ತಿರುಪೆ ತಿರುಪೆ ಎತ್ತಬೇಕಾಗಿತ್ತು. ಆ ನಮ್ಮ ಬಿಸ್ನೆಸ್ ಬಂದ್ ಮಾಡ್ಲಿಕ್ಕೆ ಬರ್ತೀಯಾ ಈಗ? ಏ ನಿನಗಾದ ಈ ಸ್ಥಿತಿ ನೋಡಿ ಜನ ಪಾಠ ಕಲಿಬೇಕು. ನಮ್ಮ ಬಿಸ್ನೆಸ್ ಬಂದ್ ಮಾಡ್ಲಿಕ್ಕೆ ಬರ್ತೀಯಾ? ನಮ್ಮ ಕಲರ ಬಟ್ಟಿ ಬಂದ್ ಮಾಡ್ಲಿಕ್ಕೆ ಬರ್ತೀಯಾ? ಏನ್ ನೋಡ್ತಾ ಬಿಗಿಲ ನಾಲ್ಕು ಬಿಗಿಯ.
ನಿನ್ನ ಈ ಅನ್ಯಾಯ ಅತ್ಯಾಚಾರ ಅದೆಷ್ಟು ದಿನ ನಡೆಯುತ್ತೆ ಅಂತ ನಾನು ನೋಡ್ತೀನಿ. ಯಾವುದಕ್ಕಾದ್ರೂ ಒಂದು ಕೊನೆ ಅನ್ನೋದೇ ಇದೆ. ವಜ್ರಕಾಂತ್, ಬಿಡು ನನ್ನನ್ನು, ನನ್ನನ್ನು ಸಾಯಿಸಬೇಡ ಕಣೋ, ಸಾಯಿಸಬೇಡ.
ಏ ಬಿಟ್ಟು ಬಿಡಲು ನಾವೇನು ಕುರಿ ಹಿಡಿದಿಲ್ವೋ? ನಿನ್ನಂತ ದೈತ್ಯನಂತ ಮನುಷ್ಯನ ಹಿಡ್ಕೊಂಡು ಬಂದಿದೆ. ಅಲ್ಲ, ಮಸಾಲೆ ಅವರಿದಕ್ಕೆ ಕೋಳಿ ಕೊಯ್ಬೇಕಂತಿಲ್ಲ. ಇನ್ನು ಬರ್ತೀಯನೋ ನಮ್ಮ ಇದಕ್ಕ? ಹ್ಮ್ ಹೊಡಿಯ, ಹಾಕ್ ನಾಲ್ಕು ಹೊಡಿ. ನೋಡು, ಬದುಕಬೇಕೆಂಬ ಆಸೆ ನಿನಗಿದ್ದರೆ ನೀನ್ ಇಲ್ಲೇ ಬಿದ್ದಿರ್ಬೇಕು. ಹಾ, ಇನ್ನು ನಿನ್ನ ಹಠ ಬಿಡುವುದಿಲ್ಲ. ಇದು ನಿನ್ನ ದಾರಿ.
ಪಾಪಿ ಗಲ ಕೊನೆಗೂ ಕೊಲೆ ಮಾಡಿಬಿಟ್ಟ ನನ್ನನ್ನು. ಆ ದೇವ ಮಾತ್ರ ನಿಮ್ಮನ್ನು ಕ್ಷಮಿಸಲಾರ ಕಣೋ, ಆ ದೇವರು ನಿಮ್ಮನ್ನು ಕ್ಷಮಿಸಲಾರ. ಅಮ್ಮ,
ನಿನಗಾದ ಸ್ಥಿತಿ ನಿನಗಾದ ಸ್ಥಿತಿ ಜನರು ಪಾಠ ಕಲಿಬೇಕು. ನಮ್ಮ ಬಿಸಿನೆಸ್ ನಾವು ಈ ಕಲಬಟ್ಟಿ ವ್ಯವಹಾರ ಮಾಡುತ್ತಿರುವ ನಮ್ಮ ಅಂತ ಜನ ನಿನ್ನನ್ನು ನೋಡಿ ಸುಖದಿಂದ ಬದುಕಬೇಕು.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳೆಲ್ಲ ತಿರುವುಗಳಿನಿತು ಬಲ್ಲವ ನೀನೇ ಸೂತ್ರಧಾರ.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ.
ಇದ್ದ ನನ್ನ ಒಬ್ಬ ತಂಗಿ ಸಹೋದರಿ ವರದಕ್ಷಿಣೆ ದಾಹಕ್ಕೆ ಬಲಿಯಾಗಿ ಬಿಟ್ಟಳು. ನನ್ನ ತಂಗಿ ಸಹೋದರಿ ಇರದೆ ನನಗೆ ನೆಮ್ಮದಿ ಇಲ್ಲ, ನನಗೆ ಬದುಕೇ ಇಲ್ಲ. ಇನ್ನು ನನ್ನ ಸ್ನೇಹಿತ ಆನಂದ ಎಲ್ಲಿರುವನೋ ಹೇಗಿರುವನೋ ಆ ದೇವರಿಗೆ ಗೊತ್ತು. ಆನಂದ ನಿಲ್ಲದ ಈ ನನಗೆ ಬಾಳು ನಿಜವಾಗಿಯೂ ತುಂಬಾ ದುಃಖದಾಯಕವಾಗ್ತಾ ಇದೆ. ಇನ್ನು ಅಮರ್ ಅಮರನಿಗೆ ಶಸ್ತ್ರಚಿಕಿತ್ಸೆಯಾಗಿ ಸಾವನ್ನು ಜಯಿಸಿ ಅಶ್ವಿನಿಯ ಸಿಂಧೂರವನ್ನು ಉಳಿಸಿಬಿಟ್ಟ. ಹೇ ಭಗವಂತ, ಏನಿದು ಈ ನಿನ್ನ ಲೀಲೆ, ಏನಿದು ನಿನ್ನ ಮಹಿಮೆ? ನಿನ್ನ ಮಹಿಮೆಯನ್ನು ಅರಿಯಲು ಮಾನವನಿಂದ ಸಾಧ್ಯವಿಲ್ಲ ಭಗವಂತ, ಸಾಧ್ಯವಿಲ್ಲ. ನನ್ನ ಆನಂದ, ನನ್ನ ಸ್ನೇಹಿತ ಆನಂದ ಎಲ್ಲಿರುವನೆಂದು ನಾನು ಹುಡುಕಲೇಬೇಕು, ಅವನಿಗೆ ಶೋಧಿಸಲೇಬೇಕು.
ವಜ್ರಕಾಂತ, ನಿನ್ನಲ್ಲೂ ಮುಗಿಸಲೇಬೇಕೆಂದು ಜೈಲಿನಿಂದ ಓಡಿ ಬಂದಿರುವೇನು ವಜ್ರಕಾಂತ. ಹಾಲಿನಂತಿದ್ದ ನನ್ನ ಸಂಸಾರದಲ್ಲಿ ಹುಳಿ ಹಿಂಡಿ ನನ್ನ ನನ್ನ ಬಾಳನ್ನು ಹಾಳು ಮಾಡಿ ನನ್ನ ಪತ್ನಿಯನ್ನೇ ಕೊಲೆ ಮಾಡಲು ಹಚ್ಚಿದ ನಿನ್ನಂತ ನರ ರಾಕ್ಷಸ ಈ ಭೂಮಿಯ ಮೇಲೆ ಉಳಿಯಲೇಬಾರದು.
ಹೃದಯ ಸಮುದ್ರ ಕಲಕಿ
ವಜ್ರಕಾಂತ, ಸೇಡು ಸೇಡು ಸೇಡಿಗೆ ಸೇಡು. ವಜ್ರಕಾಂತ, ನಿನ್ನನ್ನು ಯಮಲೋಕಕ್ಕೆ ಕಳಿಸಿದರೆ ಮಾತ್ರ ನನ್ನ ಧರ್ಮ ಪತ್ನಿಯಾದ ನಿರ್ಮಲೆಯ ಆತ್ಮಕ್ಕೆ ಶಾಂತಿ ಸಿಗುವುದು. ವಜ್ರಕಾಂತ, ನೀನು ಯಾವ ಗುಹೆಯಲ್ಲಿ ಅಡಗಿದ್ದರೂ ನಿನ್ನನ್ನು ಹುಡುಕಿ ನಿನ್ನನ್ನು ಮುಗಿಸಿದಿದ್ದರೆ ನಾನು ನರೇಂದ್ರನೇ ಅಲ್ಲ.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ಸತ್ಯ ಜೀಕಾರಕ್ಕೆ ಓಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋ ಹೋರಾಡುವೆ. ದಿಟ ಹೆಜ್ಜೆ ಇಟ್ಟು ಎನ್ನೆ ದೀಕ್ಷೆ ತೊಟ್ಟು ನಡೆಸುವ ಅಶ್ವಮೇಧ, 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 ಅಶ್ವಮೇಧ.
ಸಹೃದಯ ಕಲಾಭಿಮಾನಿಗಳಲ್ಲಿ ಸಂಘದ ಸೇವೆ ವಿಜ್ಞಾಪನೆ. ಪ್ರಾರಂಭಿಸಿದಂಥ ಈ ಸ್ನೇಹ ಬಂಧನ ಎಂಬ ಸುಂದರ ಸಾಮಾಜಿಕ ಹಾಸ್ಯಭರಿತ ಕೌಟುಂಬಿಕ ನಾಟಕ ಇನ್ನು ಎರಡು ದೃಶ್ಯಗಳೊಂದಿಗೆ ಸಮಾಪ್ತಿಯಾಗಲಿದೆ. ಈ ಒಂದು ನಾಟಕದಲ್ಲಿ ನಮ್ಮ ನಾಟಕವನ್ನು ಪ್ರದರ್ಶಿಸಲು ವೇದಿಕೆ ಹಾಗೂ ವಿದ್ಯುತ್ ಅಲಂಕಾರ ಹಾಗೂ ಪರ್ಮಿಷನ್ ಕೊಟ್ಟಂಥ ಹೊನ್ನಾವರದ ತಾಲೂಕಾ ಆಡಳಿತ, ಪಟ್ಟಣ ಪಂಚಾಯತ್, ಹೆಸ್ಕಾಂ ಎಲ್ಲರಿಗೂ ಪ್ರಪ್ರಥಮವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇನ್ನು ಈ ಒಂದು ವೇದಿಕೆ ಮೇಲೆ ನಮಗೆ ವರ್ಧಂತಿ ಉತ್ಸವದ ಪ್ರಯುಕ್ತ ಪ್ರದರ್ಶನ ನಾಟಕ ಪ್ರದರ್ಶನ ನೀಡಲು ಅವಕಾಶ ಮಾಡಿಕೊಟ್ಟಂಥ ಸಾರ್ವಜನಿಕ ಶ್ರೀ ದಂಡಿನ ದುರ್ಗಾದೇವಿ ದೇವಸ್ಥಾನದ ಆಡಳಿತ ಮಂಡಳಿಗೆ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದ ಧನ್ಯವಾದಗಳನ್ನು ಅರ್ಪಿಸಲು ಇಚ್ಛಿಸ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಈ ನಾಟಕ ಪ್ರದರ್ಶನಕ್ಕೆ ಸಂಪೂರ್ಣ ಸಹಕಾರ ನೀಡಿದಂಥ ವೇದಿಕೆ ಹಾಗೂ ಸ್ಕ್ರೀನನ್ನು ಅಳವಡಿಸಿದಂಥ ಹಂದಿಗೊಂಡ್ರವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಅದೇ ರೀತಿ ತುಂಬ ಆಕರ್ಷಕವಾದ ಸಂಗೀತ ಸಂಯೋಜನೆಯನ್ನು ನೀಡಿದಂಥ ಕಲ್ಗಟ್ಟಿ ತಂಡಕ್ಕೂ ಸಹ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇನ್ನು ಪರೋಕ್ಷವಾಗಿ ಅಪರೋಕ್ಷವಾಗಿ ನಮಗೆ ಈ ಒಂದು ನಾಟಕ ಪ್ರದರ್ಶಿಸಲು ಸಹ ಸಹಕಾರ ಕೊಟ್ಟಂಥ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ನಡುವೆ ಒಂದು ಒಂದು ಸಣ್ಣ ವಿಷಯ. ಕಳೆದ ಹಲವಾರು ವರ್ಷಗಳಿಂದ ನಮ್ಮ ತಂಡದಲ್ಲಿ ಅನೇಕ ಹಿರಿಯ ಕಲಾವಿದರು ಭಾಗವಹಿಸ್ತಾ ಇದ್ದರು. ಅದರಲ್ಲಿ ಈಗಾಗಲೇ ಶ್ರೀಯುತ ನಿತ್ಯಾನಂದ್ ಡಿ ನಾಯ್ಕ್, ಮಹಾಬಲೇಶ್ವರ್ ಟಿ ನಾಯ್ಕ್ ಹಾಗೂ ನಾಗರಾಜ್ ನಾಯ್ಕ್ ಇವರು ನಮ್ಮನ್ನು ಅಗಲಿದ್ದಾರೆ. ಈ ನಡುವೆ ಈ ವರ್ಷ ಪ್ರಸಕ್ತ ವರ್ಷ ನಮ್ಮ ಆತ್ಮೀಯ ಗೆಳೆಯರು ಹಾಗೂ ಈ ಒಂದು ತಂಡದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿ ಜನ ಮನ್ನಣೆ ಗಳಿಸಿದಂಥ ಶ್ರೀಯುತ ದಿವಂಗತ ಆರ್ ಎಸ್ ನಾಯ್ಕರವರು ಇವತ್ತು ಈ ನಮ್ಮ ಕಾರ್ಯಕ್ರಮದಲ್ಲಿ ಇರಬೇಕಿತ್ತು. ಅವರ ಅಕಾಲಿಕ ನಿಧನ ನಮಗೆಲ್ಲ ಬಹಳ ದುಃಖಕರವಾಗಿದೆ. ಈ ಒಂದು ದುಃಖವನ್ನು ಭರಿಸುವ ಶಕ್ತಿ ಅವರ ಕುಟುಂಬಕ್ಕೆ ಹಾಗೂ ನೀಡಲಿ ಹಾಗೂ ಅವರ ಆತ್ಮಕ್ಕೆ ಸದ್ಗತಿ ಶಾಂತಿ ಸಿಗಲಿ ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಮುಗೀತಣ್ಣ. ಕವಿರಾಜ, ಅಂತೂ ಮುಕುಂದ ಮುರಾರಿ ನೀವೆಲ್ಲ ಆಡಿದ ನಾಟಕದಿಂದ ನಮ್ಮಿಬ್ಬರಿಗೂ ಮದುವೆ ಭಾಗ್ಯ ದೊರೀತು.
ಹೌದು ಮುಕುಂದ ಮುರಾರಿ, ನೀವಿಲ್ಲ ಅಂದ್ರೆ ನಮ್ಮಪ್ಪ ನಮ್ ಸಿಂಗಾರಿಗೆ ತಾಳಿ ಕಟ್ಲಿಕ್ಕೆ ಬಿಡ್ತಿರ್ಲಿಲ್ಲ. ನಿಮ್ ದಯೆಯಿಂದ ಅಂತೂ ಇಂತೂ ನಮ್ ಮದ್ವೆ ಒಂದಾಯ್ತು ನೋಡಿ.
ಹೌದು, ನಮ್ಮ ದಯೆಯಿಂದ ಒಂದು ಹೆಣ್ಣಿನ ಕಲ್ಯಾಣ ಆಯ್ತಲ್ಲ, ಅದೇ ನಮ್ ಖುಷಿ.
ಲಕ್ಷಾಂತರ ರೂಪಾಯಿ ವರದಕ್ಷಿಣೆ ಸಿಗ್ತೈತೆ ಅಂತ ಆಸೆ ಇಟ್ಕೊಂಡಿರೋ ನಮ್ಮ ದಣಿಯವರು ಪಂಚಿತಿ ಯಾರಿಗೂ ಬೇಡ.
ಹೌದು ಮುಕುಂದ.
ಏ ಫಜೀತಿ ಅಂದ್ರೆ ನಿನ್ ಸ್ಥಿತಿ ಮಾಡ್ತೀನಿ ಹಲ್ಕ ನನ್ನ ಮಗನೇ.
ಏನ್ರಲ್ಲೇ ಎಲೇ, ಈಗಿನ ಕಂಟ್ ಕಟ್ಕೊಂಡೆ ಅಲ್ಲ, ಈಗೀಗ ನನ್ನ ಸೊಸೆ ಅಂತ ಯಾವತ್ತೂ ಒಪ್ಕೊಳ್ಳೋದಿಲ್ಲ ನಾನು. ಈಕಿ ನನ್ನ ಸೊಸೆನೇ ಅಲ್ಲ. ಲೇ, ಅವಳ ಕೊಳ್ಳಲ್ಲಿ ಕಟ್ಟಿದ ತಾಳಿನ ಕಿತ್ತಾಕಲೇ.
ಮಾವ, ಅಗ್ನಿಸಾಕ್ಷಿಯಾಗಿ ಕಟ್ಟಿದ ತಾಳಿಯನ್ನು ಕಿತ್ತು ಬಿಸಾಡಿ ಅಂತೀರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ?
ಏ ಮಾನ್ ಮಾನ ನಾಚಿಕೆ ಅದೆಲ್ಲ ಅಲ್ಕ ನನ್ನ ಮಗನೇ. ಲೇ, ನಿನಗೆ ಪೀಸ್ ಪೀಸ್ ಮಾಡ್ತೀನಿ ಮಗನೇ. ಎಸ್ ಎಸ್ ಅಂತೆ. ಏಯ್, ಕಿತ್ತಾಕೋ ಆ ತಾಳಿನ, ಕರ್ಕೊಂಡು ಅವ್ರು ಅವಳಿಗೆ ಬಿಡು. ನಿನಗೆ ಬೇರೆ ಶ್ರೀಮಂತ ಹುಡುಗಿನ ತಂದು ನಾನು ಮದುವೆ ಮಾಡ್ತೇನೆ. ಕಿತ್ತಾಕಲೇ.
ಬೇಡ ಡ್ಯಾಡಿ, ಬೇಡ. ನಾನು ಸಿಂಗಾರಿನ ಚಿಕ್ಕವಳಿದ್ದಾಗಿಂದಲೂ ಪ್ರೀತಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಮುಕುಂದ ಮುರಾರಿ ಜೊತೆ ಸೇರಿ ಈ ನಾಟಕ ಆಡಿ ಸಿಂಗಾರಿನ ಮದುವೆ ಆಗಿದ್ದೀನಿ.
ಅಂದ್ರೆ ಈಗೇನ್ ಮಾಡೋ ನೀನು? ಈಗೇನ್ ಮಾಡೋ ನೀನು?
ಹೌದು ಹೌದು ಮಾವ, ಕವಿರಾಜ ಹೇಳಿದ್ದು ನಿಜ. ನಾವಿಬ್ರು ಚಿಕ್ಕವನಿಂದಾಗಿನೂ ಪ್ರೀತಿಸಿ ಮದುವೆ ಆಗಿದ್ವಿ. ಅದಕ್ಕೋಸ್ಕರ ನಾವು ಮೊದಲೇ ರಿಜಿಸ್ಟರ್ ಮ್ಯಾರೇಜನ್ನು ಆಗಿದ್ವಿ.
ಹೌದು ಡ್ಯಾಡಿ, ಹೌದು, ಸಿಂಗಾರಿ ಹೇಳೋದು ನಿಜ. ನಾವಿಬ್ರು ರಿಜಿಸ್ಟರ್ ಮ್ಯಾರೇಜ್ ಆಗಿ ಬಂದಿದ್ದೀವಿ. ನಿಮ್ಗೆಲ್ಲ ವಿಷಯ ಗೊತ್ತಾಯ್ತು ಅಂದಮೇಲೆ ನಮ್ಗೆ ಇದ್ರ ಬಗ್ಗೆ ಚಿಂತೆನೇ ಇಲ್ಲ. ನಾನು ಸಿಂಗಾರಿ ಬೇರೆ ಮನೆ ಮಾಡ್ಕೊಂಡು ಸುಖವಾಗಿರ್ತೀನಿ. ಬಾ ಸಿಂಗಾರಿ, ಹೋಗೋಣ.
ಲೇ ಲೇ ಲೇ, ಬರ್ಲಿ. ಇರೋ ಒಬ್ಬ ಮಗ ನೀನು, ನೀ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದರೆ ನಾನು ಬಿಡ್ತೀನ? ಆಯ್ತು, ನ ಇವಳು ನನ್ನ ಸೊಸೆ ಅಲ್ಲ, ಮಗಳು ಮಗಳ ಥರ ನೋಡ್ಕೊಳ್ತೀನಿ. ಕರ್ಕೊಂಡು ಬಾರಲೇ ಮನೆಗೆ.
ಅಂತೂ ಇಂತೂ ಅಂತೂ ಇಂತೂ ನಮ್ಮ ಅಪ್ಪನ ಮನ್ಸು ಕರಗಿತು, ನಾ ಮಾಡಿ ನಾಟಕನೂ ಜಯಶಾಲಿ ಆಯ್ತು.
ಹಾ, ನಡೀರಿ ಮನೆಗೆ ನಡೀರಿ.
ನಿಲ್ಲಿ ನಿಲ್ಲಿ ದಣಿಯರಲ್ಲಿ.
ಸಿ
ಸಿಂಗಾರಿ, ಅಂತೂ ಇಂತೂ ಮದುವೆ ಆದೆ. ನನಗೆ ಮದುವೆ ಆಗ್ತೆ ಅಂತ ಹೇಳಿ ಕೊನೆಗೂ ಕವಿರಾಜನೇ ಮದುವೆ ಆದೆ. ಬೇಜಾರಿಲ್ಲ, ಪರವಾಗಿಲ್ಲ ಬಿಡು. ನಿನ್ನ ಮದುವೆಗೆ ನನ್ನ ಸಣ್ಣ ಉಡುಗೊರೆ.
ಹವಾಲ್ದಾರ್ ಸಾಹೇಬ್ರ, ನಮ್ದಂತೂ ಮದುವೆ ಆಯ್ತು, ನಿಮ್ದು ಯಾವಾಗ್ರಿ? ಇಲ್ಲಿ ಬಂದವರಲ್ಲಿ ಯಾರನ್ನಾರು ನೋಡಿದ್ರೇನ್ರಿ?
ನಂದು ಆಲ್ರೆಡಿ ಮದುವೆ ಆಗಿದೆ.
ಓ
ಯಾವಾಗ ನಿನ್ನ ಮನಸ್ಸಲ್ಲಿ ಕವಿರಾಜನ ಮೇಲೆ ಒಲಿತೋ ಆವಾಗಲೇ ನಾನು ಬೇರೆಯವ್ರಿಗೆ ಹುಡುಕಿದೆ, ನನ್ನ ಮದುವೆ ಆಯಿತು.
ಹವಲ್ದಾರ್ ಸಾಹೇಬ್ರ, ನಿಮ್ದು ಮದ್ವೆ ಆಯ್ತು ಅಂತ ಆಯ್ತು ನೋಡಿ.
ಏ ಹವಾಲ್ದಾರ್ ಸಾಹೇಬ್ರೆ, ನೀವು ಒಂದಿನ ಬಂದು ನಮ್ಮ ಮನೇಲಿ ಊಟ ಮಾಡ್ಕೊಂಡು ಹೋಗ್ರಿ.
ಹ್ಞೂ, ಖಂಡಿತ ಬರ್ತೇನೆ.
ಅಂದಂಗೆ ಈಗ ಎಲ್ಲ ಹೋಗಿ ನಮ್ಮ ಮನೆಗೆ ಹೋಗಿ ಸಿಹಿ ಊಟ ಮಾಡೋಣ ನಡೀರಿ.
ಯಜಮಾನ್ರ, ನಿಮ್ಮ ಸಿಹಿ ಊಟ ಯಾರಿಗೆ ಬೇಕು? ನಮ್ಗೆ ಎಣ್ಣೆ ಪಾರ್ಟಿ ಬೇಕು.
ಎಣ್ಣೆ ಪಾರ್ಟಿ?
ಹಾ,
ಎಣ್ಣೆ ನಿಮ್ದು,
ಊಟ ನಮ್ದು.
ಏ ನಡ್ರಿ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
ಮಸ್ತ್ ಹುಡುಗಿ ಬಂದ್ಲು.
ಗಣಿಯರ, ನೋಡಿದ್ರ ಇವನ ಗತಿ?
ಆ ಆ
ನಿಮ್ಮನ್ನ ಎದುರಾಕೊಂಡವ್ರು ಯಾರಿದ್ದಾರೆ ಬದುಕಿದ್ದ?
ಯಾರು ಇಲ್ಲ. ನೋಡ, ನಮ್ದು ಜನ ಅಂದ್ರೆ ಹೇಗೆ. ಆನಂದ,
ಶಶಿಧರ್, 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 ಶಶಿಧರ್,
ನಿಮ್ಮಂತ ಪ್ರಾಣಿ ಬದುಕಿದ್ರೆ ನಮ್ಮ ಕಳ್ಳ ವ್ಯವಹಾರ ಎಲ್ಲ ಬಂದ್ ಮಾಡಬೇಕಾಗ್ತದೆ. ಇಲ್ಲೇ ಬಿದ್ದಿರು ಸಾವು.
ಆನಂದ್, ಆನಂದ್, ಏನಾಯ್ತು ನನ್ನ ಆನಂದನಿಗೆ?
ಶಶಿಧರ್, ಈ ಪಾಪಿಗಳು ಈ ಪಾಪಿಗಳು ನನ್ನನ್ನು ಈ ಸ್ಥಿತಿಗೆ ತಂದುಬಿಟ್ರು ಶಶಿಧರ್, ನನ್ನನ್ನು ಈ ಸ್ಥಿತಿಗೆ ತಂದುಬಿಟ್ರು.
ವಜ್ರಕಾಂತ್, ನಿನ್ನ ಸ್ವಾರ್ಥಕ್ಕಾಗಿ ನಿನ್ನ ಸ್ವಾರ್ಥಕ್ಕಾಗಿ ಜನರನ್ನು ಸಾಯಿಸಿ ಈ ರೀತಿ ದೌರ್ಜನ್ಯವೆಸಗುವುದು ನಿನಗೆ ಯಾವತ್ತೂ ಸುತಾರಾಮ್ ಇಷ್ಟ ಇಲ್ಲ. ನೀನು ಬದುಕಿರುವವರೆಗೂ ನಿನಗೆ ಯಾರು ಇಲ್ಲಿ ಕ್ಷಮಿಸಲಾರ. ವಜ್ರಕಾಂತ್, ನನ್ನ ತಂಗಿಯ ಬಾಳನ್ನು ಹಾಳು ಮಾಡಿದ ಆನಂದನಿಗೆ ಈ ರೀತಿ ತೊಂದರೆ ಕೊಟ್ಟಂತ ನೀನು ಬದುಕಿರಲೇಬಾರದು.
ಏ
ನೋಡಿದ್ರ ದಣಿಯರ, ಈ ಬದ್ಮಾಸ್ ನನ್ನ ಮಗ ನಿಮ್ಮನ್ನ ಕೊಲ್ಲಕ್ ನೋಡ್ತಾವನೆ.
ಏ ನನ್ನನ್ನು ಕೊಲೆ ಮಾಡಲು ನೀನು ಮೂರು ಜನ್ಮ ಎತ್ತು ಬರಬೇಕು.
ದಣಿಯರ,
ನನ್ನನ್ನು ಕೊಲೆ ಮಾಡ್ತೀನಿ.
ದಣಿ ದಣಿಯರ, ಇವನನ್ನು ಇವನ್ ತಂಗಿ ಇದ್ದಲ್ಲೇ ಕಳಿಸ್ಬಿಡ್ರಿ.
ಆ ಹಾಗೆ ಇವನಿಗೂ ಇವನ ಸ್ನೇಹಿತರಿಗೂ ಇವನ ತಂಗಿಗೂ ಕಳಿಸಿದ ದಾರಿಯಲ್ಲ ಕಳಿಸ್ಬೇಕು ಇವನಿಗೆ. ಆ ಆಯ್ತಾ? ಆ.
ಬ್ಯಾಡ್ರೋ ಪಾಪಿ.
ವಜ್ರಕಾಂತ, ನಿನ್ನಂತ ಕೆಟ್ಟ ಹುಳ ಬದುಕಿದ್ರೆ ಯಾರಿಗೂ ಸುಖ ಇಲ್ಲ. ವಜ್ರಕಾಂತ, ಹಾಲಿನಂತಿದ್ದ ನನ್ನ ಸಂಸಾರವನ್ನು ಹಾಳು ಮಾಡಿ ನನ್ನ ಬದುಕನ್ನೇ ಹಾಳು ಮಾಡಿದೆ. ನನ್ನ ಹೆಂಡತಿಯನ್ನೇ ಕೊಲೆ ಮಾಡುವ ಹಾಗೆ ಮಾಡಿದ ನಿನ್ನಂತ ವಿಷ ಸರ್ಪ ಈ ಭೂಮಿಯ ಮೇಲೆ ಬದುಕ.
ನರೇಂದ್ರ,
ಓಡ್ರೋ ಓಡ್ರೋ.
ಹಿಡ್ಕೊಳ್ಳಿ ಎಲ್ಲಾದ್ರೂ ಒದ್ದು ಒಳಗಾಕಿ ಹಿಡ್ಕೊಳ್ಳಿ ಅವ್ರನ್ನ.
ನೀವು
ನರೇಂದ್ರ, ಆಸೆ ನಿನ್ನ ಕೇಳೋದಕ್ಕೆ ಬಂದಿದ್ಯಾ?
ಎಂದು ನನ್ನ ಹೆಂಡತಿಯ ಆತ್ಮಕ್ಕೆ ಶಾಂತಿ ಸಿಕ್ಕಿತು.
ಪಾಪಿಗೆ ಪಾಪಿಗೆ ತಕ್ಕ ಪ್ರತಿಫಲ ಸಿಕ್ತು.
ನಾನೇನು ಮಾಡ್ಲಿಲ್ರಿ, ನನ್ನನ್ ಬಿಡ್ರಿ.
ಆನಂದ, ನಿಂಗೆ ಈ ಪರಿಸ್ಥಿತಿ ತಂದವ್ರು ಯಾರು?
ಸರ್, ಈ ಪಾಪಿಗಳು ಈ ಪಾಪಿಗಳು ನನ್ನನ್ನು ಸಾಯಿಸ್ಬಿಟ್ರು ಸರ್. ನಾನು ಇನ್ನು ಈ ದಿನದ ಋಣ ಸರ್, ಕೆಲವೇ ಸಮಯ ನನ್ನ ಈ ದಿನದ ಋಣ ಮುಗಿದು ಬಿಟ್ಟು. ಶಶಿಧರ,
ಶಶಿಧರ್, ಇವ್ರನ್ನ ಆಸ್ಪತ್ರೆ ಬೇಗ ಕರ್ಕೊಂಡೋಗಿ.
ಬೇಡ ಡಾಕ್ಟರ್, ಬೇಡ, ಬದುಕಲಿಕ್ಕೆ.
ಆನಂದ, ಸಂಸಾರದಲ್ಲಿ ಅಂಧನಾಗಿದ್ದ ನಾನು ನಿನ್ನ ಮಾತನ್ನು ಕೇಳದಿ ಕೇಳದಿದ್ದುದಕ್ಕೆ ಇಂದು ಈ ದುಸ್ಥಿತಿ ಬಂದಿದೆ ಆನಂದ.
ನರೇನ್, ನಾನು ನಿನಗೆ ಆವಾಗಲೇ ಹೇಳಿದ್ದೆ, ಈ ದುಷ್ಟ ಜನರ ಸಹವಾಸದಿಂದ ನಿನ್ನ ಸಂಸಾರ ಅಷ್ಟೇ ಅಲ್ಲ, ನೀನು ಕೂಡ ಹಾಳಾಗ್ತೀಯ ಅಂತ ನಾನು ಆವತ್ತೇ ನಿನಗೆ ಎಚ್ಚರಿಸಿದ್ದೆ. ಆದರೆ ಕುಡಿತದ ಚಟದಿಂದ ನೀನು ಅದನ್ನೆಲ್ಲ ಕೇಳಿಸ್ಕೊಳ್ಳುವಷ್ಟು ಸಮಯ ನಿನ್ನಲ್ಲಿ ಇರಲಿಲ್ಲ ನರೇನ್. ಯಾರು ಕುಡಿತದ ಚಟದಿಂದ ಇರ್ತಾರೋ ಅವರೆಲ್ಲರೂ ಒಂದಲ್ಲ ಒಂದು ದಿನ ಇಂಥ ಒಂದು ಘಟನೆ ಸಂಭವಿಸ್ತದೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ ನರೇನ್, ಒಂದು ನಿದರ್ಶನ. ಶಶಿಧರ್,
ಟೈಮ್ ವೇಸ್ಟ್ ಮಾಡಬೇಡಿ, ಬೇಗ ಕರ್ಕೊಂಡೋಗಿ ಅವ್ರನ್ನ.
ಸಾಹೇಬ್ರ, ನಾನೇನು ಮಾಡ್ಲಿಲ್ರಿ, ನಾನೇನು ಮಾಡ್ಲಿಲ್ರಿ, ನಾನೇನ್ ಬಿಡ್ರಿ.
ನಡಿ ನಡಿ.
ಸಾಹೇಬ್ರೆ, ಸಾಹೇಬ್ರೆ, ನಾನು ಈ ವಜ್ರಕಾಂತನ ಮಾತು ಕೇಳಿ ಹೆತ್ತ ನನ್ನ ಕೈ ಹಿಡಿದ ಹೆಂಡತಿಯನ್ನೇ ನಾನು ವರದಕ್ಷಿಣೆಗಾಗಿ ಹಿಂಸು ಕೊಟ್ಟು ಕೊನೆಗೂ ಅವಳನ್ನು ಕೊಲೆ ಮಾಡಿಬಿಟ್ಟೆ.
ಸರಿಯಾಗಿ ಬಂದು
ಈ ಇವನ ಮಾತು ಕೇಳಿ ನಾನು ಜೈಲು ಸೇರುವಾಗಾಗಿ ಮಾಡಿ ಕೊನೆಗೂ ನಾನು ಇವನ ಮೇಲೆ ಸೇಡು ತೀರಿಸಿಕೊಳ್ಳಬೇಕಂತಲೇ ಜೈಲಿನಿಂದ ಓಡಿ ಬಂದು ನಾನು ಇವನಿಗೆ ಕೊಂದಿದ್ದು ಸಾಹೇಬ್ರೆ, ಕೊಂದಿದ್ದು. ಈಗ ನೀನು ನನ್ನನ್ನು ಎಲ್ಲಿಯಾದರೂ ಜೈಲಿಗೆ ತೆಗೆದುಕೊಂಡು ಹೋಗಬಹುದು ಸಾಹೇಬ್ರೆ.
ಇವನನ್ನು ಕೊಂದಿದ್ದಕ್ಕೆ ನಿನ್ಗೆ ಜೈಲಿಗೆ ಕರ್ಕೊಂಡೇ ಹೋಗ್ತಾನೆ. ನೀವಿಬ್ರು ಇಲ್ಲೇ ಇರಿ, ನಮ್ಮ ಪೊಲೀಸರು ಕಳ್ಸ್ಕೊಡ್ತೇನೆ.
ಆಯ್ತು, ಕಳ್ಸ್ಕೊಡಿ
ಕಳ್ಸ್ಕೊಡಿ.
ಕಳ್ಳ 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 ಕಳ್ಳರೋ ನಾವೆಲ್ಲರೂ, ಕಳ್ಳ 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 ಕಳ್ಳರೋ ನಾವೆಲ್ಲರೂ, ಸುಳ್ಳ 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 ಸುಳ್ಳರೋ ಇವರೆಲ್ಲರೂ.
ಮುಕುಂದ, ನಾವು ಜೀವನ ಮಾಡದೇ ಇರುವಲ್ಲ ದೊಡ್ಡ ಕೆಲಸ ಮಾಡಿದ್ವಿ.
ಹೌದು
ಪಿ ಸಿ ಬರು ಬರ್ತಾ ಬರಾಕತ್ತ.
ಹೌದು, ನಡಿ ಹೋಗೋಣ.
ಡಾಕ್ಟರ್, ನನ್ನ ಹಣೆಯಲ್ಲಿ
ಅಶ್ವಿನಿ, ಅಶ್ವಿನಿ, ದೇವರು ದೊಡ್ಡವನಮ್ಮ. ನಿನ್ನ ಸಿಂಧೂರ ಭಾಗ್ಯವನ್ನ ಅಳಿಸಲಿಲ್ಲ, ಉಳಿಸಿದನು.
ಡಾಕ್ಟರ್
ಈಗ ನೀವಿಬ್ಬರು ಸತಿಪತಿಗಳಾಗಿ ಅನ್ಯೋನ್ಯದಿಂದ ಜೀವನ ಸಾಗಿಸಬಹುದು.
ಡಾಕ್ಟರ್ ನನ್ನ ಹಣೆಯಲ್ಲಿ ಈ ಸುಂದು ಸಿಂಧೂರವನ್ನು ಶಾಶ್ವತವಾಗಿ ಉಳಿಯುವ ಹಾಗೆ ಮಾಡಿದವರು ನೀವು. ನೀವೇ ನಮ್ಮ ಪಾಲಿನ ದೇವರು.
ಡಾಕ್ಟ್ರೇ, ನೀವು ನನ್ನನ್ನು ಬದುಕಿಸಲು ಬಹಳ ಪ್ರಯತ್ನಿಸಿದ್ದೀರಿ. ನನ್ನ ಅಶ್ವಿನಿಯ ಕುಂಕುಮ ಭಾಗ್ಯ ನನ್ನನ್ನು ಬದುಕಿಸಿತು. ಆದರೆ ನನ್ನ ಮಿತ್ರನಾದ ಆನಂದ ಎಲ್ಲಿರುವನೋ ಹೇಗಿರುವನೋ ಏನೂ ತಿಳಿಯುತ್ತಿಲ್ಲ. ಪಾಪ, ಅವನಿಗೆ ನಾನೊಂದು ಧರ್ಮ ಪರೀಕ್ಷೆಯಲ್ಲಿ ಒಡ್ಡಿದ್ದೇನೆ. ದಯವಿಟ್ಟು ನನ್ನ ಆನಂದ ಈ ಭೂಮಿಯ ಮೇಲಿದ್ದರೆ ಸಾಕು. ಪಾಪ, ನಾನು ಬದುಕಿರುವ ವಿಷಯ ಅವನಿಗೆ ತಿಳಿದರೆ ನಿಜವಾಗಿ ಅವನು ಬಹಳ ಸಂತೋಷ ಪಡುತ್ತಾನೆ, ಬಹಳ ಸಂತೋಷ ಪಡುತ್ತಾನೆ. ಆನಂದ, ಆನಂದ, ಏನಾಯಿತು ಮಿತ್ರ, ಏನಾಯಿತು ನಿನಗೆ?
ವಜ್ರಕಾಂತನು ಇವನಿಗೆ ಈ ಸ್ಥಿತಿಯನ್ನು ತಂದುಬಿಟ್ಟ ಅಮರ್.
ಅಯ್ಯೋ ಆನಂದ, ನೋಡು, ನಾನು ಆ ಡಾಕ್ಟರ್ ದಯೆಯಿಂದ ಮತ್ತು ನನ್ನ ಅಶ್ವಿನಿಯ ತಾಳಿ ಭಾಗ್ಯದಿಂದ ನಾನು ಬದುಕಿದೆ. ಆದರೆ ನಿನ್ನನ್ನು ನಾನೊಂದು ಧರ್ಮ ಸಂಕೋಲೆಯಲ್ಲಿ ಬಂಧಿಸಿದ್ದೆ. ನಾನು ಸಾಯುವುದು ನಿಶ್ಚಿತ ಎಂದು ತಿಳಿದು ನಿನಗೆ ನನ್ನ ಪಣದಿಯಾದ ಅಶ್ವಿನಿಯನ್ನು ಮದುವೆಯಾಗಲು ಹೇಳಿದ್ದೆ. ಆದರೆ ನಾನು ಬದುಕುಳಿದೆ. ಆ ಭಗವಂತ ನಿನ್ನನ್ನು ತನ್ನಲ್ಲಿ ಬರಮಾಡಿಕೊಂಡ ಮಿತ್ರ, ನಿನ್ನನ್ನು ತನ್ನಲ್ಲಿ ಬರಮಾಡಿಕೊಂಡ.
ಅಮರ್, ನಿನ್ನ ಆಪರೇಷನ್ ಮಾಡಿ ನೀನು ಪ್ರಾಣಾಪಾಯದಿಂದ ಪಾರಾಗಿದ್ದೆ ಅಂತ ನನಗೆ ಗೊತ್ತಾಯ್ತು ಅಮರ್. ಆ ದೇವರು ದೊಡ್ಡವನು. ಅಶ್ವಿನಿಯ ತಾಳಿ ನಿನ್ನನ್ನು ಉಳಿಸ್ಕೊಳ್ತು ಅಮರ್, ನಿನ್ನನ್ನು ಉಳಿಸ್ಕೊಳ್ತು. ನಾನು ಈ ಜಗದ ಕೆಲವೇ ಕ್ಷಣದ ಅತಿಥಿಯಾಗಿದ್ದೇನೆ ಅಮರ್. ನಾನಿನ್ನು ಇದರಲ್ಲಿ ಉಳಿಯಲಾರೆ ಅಮರ್, ನಾನಿನ್ನು ಉಳಿಯಲಾರೆ. ನನ್ನನ್ನು ಯಾವ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗಿ ನನ್ನನ್ನು ನೀವು ರಕ್ಷಿಸಬೇಕಾಗಿಲ್ಲ ಅಮರ್, ರಕ್ಷಿಸಬೇಕಾಗಿಲ್ಲ. ಶಶಿಧರ್, ಈ ಜಗದ ಋಣ ತೀರ್ತು ಶಶಿಧರ್.
ಆನಂದ, ಆನಂದ್, ಆನಂದ್.
ಅಮರ್.
ಕುಚುಕು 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 ಕುಚುಕು, ನಾವು ದೋಸ್ತ ಕುಚುಕು, ದೋಸ್ತಿ ಮ್ಯಾಲ ಕೋಪ ಬೇಡ ಕುಚುಕು. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾಣೆ ಕೋಪಗಳು ಕೋಪಕ್ಕೂ ಒಂದು ಕೈ ದೋಸ್ತಿ ಜಾಸ್ತಿ ಕಾಣೋ.
ಕುಚುಕು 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 ಓ ಕುಚುಕು ಕುಚುಕು ಕುಚುಕು, ನಾವು ಚಡ್ಡಿ ದೋಸ್ತ ಕಣ ಕುಚುಕು, ದೋಸ್ತಿ ಮ್ಯಾಲ ಕೋಪ ಬೇಡ ಕುಚುಕು.